ಮನದಲ್ಲಿ ಮಲ್ಲಿಗೆಯಂತೆ, ಗುಣದಲ್ಲಿ ಗುಲಾಬಿಯಂತೆ, ನಗುವಿನಲ್ಲಿ ಸಕ್ಕರೆಯಂತೆ ಇರುವ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಈ ಸುಂದರ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದ Doctor F P Gaddigoudar sir ಅವರಿಂದ ಒಂದೆರಡು ಮಾತುಗಳು.
ಇವತ್ತಿನ ಅತ್ಯಂತ ಮಹೋನ್ನತ ಸಮಾರಂಭದಲ್ಲಿ ಈಗ ತಾನೇ ನಮ್ಮ ಹಳೆಯ ವಿದ್ಯಾರ್ಥಿಯ ಆತ್ಮದ ಕನ್ನಡಿ ಕೃತಿಯನ್ನ ಲೋಕಾರ್ಪಣೆ ಮಾಡಿ ಅತ್ಯಂತ ಮಧುರವಾದ ಅರ್ಥಗರ್ಭಿತವಾದಂಥ ಅನುಭವಜನ್ಯ ನುಡಿಗಳನ್ನು ಈ ಸಭೆಗೆ ಅರ್ಪಿಸಿರತಕ್ಕಂಥ, ಬಹುಶಃ ಆಕಾಶವಾಣಿ ಎಂದರೆ ಡಾಕ್ಟರ್ ಬಸು ಬೇವಿನಗಿಡದವರು, ಡಾಕ್ಟರ್ ಬಸು ಬೇವಿನಗಿಡದವರು ಅಂದರೆ ಆಕಾಶವಾಣಿ ಧಾರವಾಡ ಕೇಂದ್ರ. ಸೊ ಈ ಸಂದರ್ಭದಲ್ಲಿ ಅವರನ್ನ ನಾನು ಮಹಾವಿದ್ಯಾಲಯಕ್ಕೆ ಮತ್ತೊಮ್ಮೆ ವೈಯಕ್ತಿಕವಾಗಿ ಸ್ವಾಗತವನ್ನು ಮಾಡ್ತಾ, ಜೊತೆಗೆ ಆತ್ಮದ ಕನ್ನಡಿ ಕೃತಿಯನ್ನ ನಾವೆಲ್ಲರೂ ನಮ್ಮ ನಮ್ಮ ಆತ್ಮದ ಕನ್ನಡಿಯಲ್ಲಿ ನಮ್ಮನ್ನ ನಾವು ನೋಡಿಕೊಳ್ಳುವ ರೀತಿಯಲ್ಲಿ ಬಹಳಷ್ಟು ಸ್ಥೂಲವಾಗಿ, ಸಮಗ್ರವಾಗಿ, ಅತ್ಯಂತ ಕಡಿಮೆ ಸಮಯದಲ್ಲಿ ಕೃತಿಯನ್ನ ಮಾರ್ಮಿಕವಾಗಿ, ಮನೋಜ್ಞವಾಗಿ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಸ್ನೇಹಿತರು, ಸಾಹಿತಿಗಳು, ಜೊತೆಗೆ ಯರಗಟ್ಟಿ ಕಾಲೇಜಿನ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಬಿರಾದರ್ ರಾಜಶೇಖರ ಬಿರಾದರ್ ಸರ್ ಅವರೇ, ಜೊತೆಗೆ ಆತ್ಮದ ಕನ್ನಡಿ ಕೃತಿ ನಮ್ಮ ಮುಂದೆ ಕನ್ನಡಿ ಹಾಗೆ ಬಂದು ನಿಂತ್ಕೊಳ್ಳಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಮತ್ತೆ ಸಹೃದಯ ಪ್ರತಿಷ್ಠಾನದ ಮುಖ್ಯಸ್ಥರಾಗಿರ್ತಕ್ಕಂಥ, ಜೊತೆಗೆ ತಮ್ಮ ಮುಖ್ಯ ಅತಿಥಿಗಳ ಭಾಷಣದಲ್ಲಿ ಬಹಳಷ್ಟು ಸರಳವಾದ ಮತ್ತು ಹೃದಯ ಸ್ಪರ್ಶವಾದ, ಬಹುಶಃ ಅವರಿಗೆ ಮಾತಾಡಕ್ ಕೊಟ್ರೆ ಅವರು ನಮ್ಮ ಕಣ್ಣಲ್ಲಿ ನೀರು ಗ್ಯಾರಂಟಿ ತರಿಸ್ತಾರ, ಅಷ್ಟು ನೊಂದ ಬೆಂದ ವ್ಯಕ್ತಿತ್ವದ, ಘನ ವ್ಯಕ್ತಿತ್ವದ ಈ ನಾಡಿನ ಶ್ರೇಷ್ಠ ಸಾಹಿತಿಗಳು ಮತ್ತು ವಿಮರ್ಶಕರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ನಾಗೇಶ್ ಜೆ ನಾಯಕ್ ಸರ್ ಅವರೇ, ಮತ್ತೆ ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಬಹಳಷ್ಟು ಖುಷಿ ಆಯಿತು. ಯಾಕಂದ್ರೆ ಹತ್ತೊಂಬತ್ ನೂರ ತೊಂಬತ್ತೈದು ಅಂತಂದಾಗ ನಾವಿನ್ನೂ ಅವಾಗ ಎಂಟನದ್ದೇ ಇರಬಹುದೇನೋ ಅನ್ಸಕೈತು. ಬಹಳಷ್ಟು ಸೀನಿಯರ್ ಆಫ್ this college ಅಂತ, ಈ ಕಾಲೇಜಿನ ಅತ್ಯಂತ ಹಳೆಯ ವಿದ್ಯಾರ್ಥಿ ಇವತ್ತಿನ ದಿನ ಇಲ್ಲಿ ಆಗಮಿಸಿ ನಮ್ಮ ಈ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತು ಹೊಸ ವಿದ್ಯಾರ್ಥಿಗಳಿಗೆ ಮಾದರಿಯಾಗುವ ರೀತಿಯಲ್ಲಿ ಅನುಭವಗಳನ್ನು ಹಂಚಿಕೊಂಡಿರ್ತಕ್ಕಂಥ ಪಟ್ಟಣಶೆಟ್ಟಿ ಸರ್ ಅವರೇ, ಜೊತೆಗೆ ನಮ್ಮ ಮಹಾವಿದ್ಯಾಲಯದ I Q A C coordinator ಆಗಿರ್ತಕ್ಕಂಥ ಡಾಕ್ಟರ್ ಮೀನಾಕ್ಷಿ ಮಡಿವಾಳರ್ ಮೇಡಮ್ ಅವರೇ, ಜೊತೆಗೆ ಏನು ಬೇರು ಚಿಗುರು ಅಂತಿದೆಯಲ್ಲ ಹಳೆಯ ವಿದ್ಯಾರ್ಥಿಗಳ ಸಂಘ ಬಹಳಷ್ಟು ಆಕ್ಟಿವ್ ಆಗಿ ಕ್ರಿಯಾತ್ಮಕವಾಗಿ ಇವತ್ತಿನ ದಿನ ಕೆಲಸ ಮಾಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದ ಸಂಚಾಲಕರಾಗಿರ್ತಕ್ಕಂಥ, ಜೊತೆಗೆ ನಮ್ಮ ಮಹಾವಿದ್ಯಾಲಯದ ಗ್ರಂಥಪಾಲಕರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಕುಂಬಾರ್ ಸರ್ ಅವರೇ, ಮತ್ತೆ ಈ ಕಾರ್ಯಕ್ರಮದ ಮುಖ್ಯ ವ್ಯಕ್ತಿ ನಮ್ಮ ಹಳೆಯ ವಿದ್ಯಾರ್ಥಿ ಅಂತ ಹೇಳಿಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ನಿಜ ಹೇಳಬೇಕು ಅಂತಂದ್ರೆ. ಆಕ್ಚುಲಿ ನಾಗೇಶ್ ಸರ್ ಹೇಳಿದ್ರು, ಮತ್ತೆ ನಮ್ಮ ಯರಗಟ್ಟಿ ಸರ್ ಹೇಳಿದ್ರು, ಒಬ್ಬ ಗುರುವಿಗೆ ಯಾವಾಗ ನಿಜವಾಗಿರ್ತಕ್ಕಂಥ ಆನಂದ ಪರಮಾನಂದ ಆಗತ್ತಂತಂದ್ರ ಆ ಶಿಷ್ಯ ಗುರುವನ್ನು ಮೀರಿ ಬೆಳೆದಾಗ ಮಾತ್ರ ಸಾಧ್ಯ ಅಂತ. ಬಹುಶಃ ಇವತ್ತಿನ ದಿನ ಆ ಗುರುವಿನ ಕನಸನ್ನ ನನಸು ಮಾಡಿರ್ತಕ್ಕಂಥ ಬಹಳ ದೊಡ್ಡ ಪರ್ಸನಾಲಿಟಿ. ಒಂದ್ ಮಾತು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ಬಹಳ ದೊಡ್ಡದಂತ ಈ ಕರ. ಹಂಗ ತಾನು ಬೆಳೆಯುವುದರ ಜೊತೆಗೆ ಈ ಮಹಾವಿದ್ಯಾಲಯದ ಹೆಸರನ್ನ ಕೀರ್ತಿಯನ್ನ ಬೆಳೆಸುತ್ತಿರ್ತಕ್ಕಂಥ ಉದಯೋನ್ಮುಖ ಕವಿಯಾಗಿರ್ತಕ್ಕಂಥ, ಯುವ ಕವಿಯಾಗಿರ್ತಕ್ಕಂಥ, ನೆಚ್ಚಿನ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶ್ರೀ Channabasayya Pujer ಅವರೇ, ನಾ ಎಲ್ಲರನ್ನು ಸ್ಮರಿಸಬೇಕಾಗತ್ತೆ. ಯಾಕಂದ್ರೆ ನಾಗೇಶ್ ಸರ್ ಹೇಳಿದ್ರು, ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಬಸವ ಭೀಮಗೌಡ ಸರ್ ಹೇಳಿದ್ರು, ಒಂದು ಬುಕ್ ಅನ್ನ ಬರಿಬೇಕಾದ್ರೆ, ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ, ಬಿಡುಗಡೆ ಮಾಡಬೇಕಾದ್ರೆ ಅದು ಅಷ್ಟು ಸುಲಭದ ಮಾತಲ್ಲ, ಬಹಳಷ್ಟು ಸವಾಲಿನ ಕೆಲಸ ಆಗಿರುತ್ತೆ. ಬಹುಶಃ ದಿಶೆ ಒಳಗಡೆ ನಮ್ಮ ಮಹಾವಿದ್ಯಾಲಯದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಾಪಕ ಬಂಧುಗಳು, ಅದು ಕಂಬಳಿ ಸರ್ ಆಗಿರ್ಬೋದು, ವಿನಾಯಕ್ ಸರ್ ಆಗಿರ್ಬೋದು, ಹರೀಶ್ ಸರ್ ಆಗಿರ್ಬೋದು, ಚೌಧರಿ ಮಠ ಸರ್ ಆಗಿರ್ಬೋದು, ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ ಆಗಿರ್ತಕ್ಕಂಥ ಸುರೇಖಾ ಶೆಟ್ಟಿ ಮೇಡಮ್ ಅವರಾಗಿರ್ಬೋದು, ಮೇಟಿ ಮೇಡಮ್ ಆಗಿರ್ಬೋದು, ಸತ್ಯಗಿರಿ ಮೇಡಮ್ ಆಗಿರ್ಬೋದು, ಬಹಳಷ್ಟು ಜನ ಎಲ್ಲರೂ, ಪ್ರತೀಕ್ ಆಗಿರ್ಬೋದು, ಅಶೋಕ್ ಅವರಾಗಿರ್ಬೋದು. ಆಕ್ಚುಲಿ ಎರಡು ದಿನದಿಂದ ಈ ತಯಾರಿ ನಡೆದಿದೆ ಸರ್. ಹೆಂಗ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರ ತಯಾರಿ ಮಾಡುತ್ತಲ್ಲ, ಹಂಗ ನಮ್ಮ ಹಳೆಯ ವಿದ್ಯಾರ್ಥಿಯ ಒಂದು ಕೃತಿಯನ್ನ ಸಂಭ್ರಮದಿಂದ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಆಸೆ ನಮಗಿಲ್ಲ. ಅವ ಬಂದ ಆಗಾಗ ಭೇಟಿಯಾಗಿ, ಸರ್ ನಾನು ಬುಕ್ಕನ್ನ ಬಿಡುಗಡೆ ಮಾಡ್ಬೇಕು ಮಾಡಿದ್ದೀನಿ, ಮತ್ತು ಕವನಗಳನ್ನ ನಾನು ಬರಿತಾ ಇದ್ದೀನಿ ಅಂದಾಗ, ನೀ ಬರಿ, ಆಮೇಲೆ ಬಿಡುಗಡೆ ಮಾಡಬೇಕು, ಬಿಡುಗಡೆ ಮಾಡು. ಸರ್ ಮುನ್ನುಡಿ ಬರ್ಸ್ಬೇಕು ಮಾಡೀನಿ ನಾಯಕ್ ಸರ್, ಬರಸು. ಅವ್ ಏನ್ ಹೇಳಿದ್ರು ಕೂಡ, ಅವ್ ಏನ್ ಹೇಳಿದ್ರು ಕೂಡ ಏನಪ್ಪಾ ಅಂದ್ರೆ ಕೇಳಿದ್ರು ಕೂಡ ಎಸ್ ಎಸ್ ಎಸ್. ಯಾಕಂತಂದ್ರೆ ನನಗೆ ನನ್ನ ಒಬ್ಬ ವಿದ್ಯಾರ್ಥಿ ನನ್ನ ಕಾಲೇಜಿನಲ್ಲಿ ಈಗಿದ್ದಾನೆ ಅಂತಕ್ಕಂಥದ್ದೇ ಬಹಳ ದೊಡ್ಡ ಆಸ್ತಿ ನನಗೆ. ನಿಜ ಹೇಳ್ಬೇಕು ಅಂತಂದ್ರೆ ಒಬ್ಬ ಕವಿಗೆ, ಒಬ್ಬ ಸಾಹಿತಿಗೆ ಏನಪ್ಪಾ ಅಂತಂದ್ರೆ ಒಬ್ಬ ವಿದ್ಯಾರ್ಥಿ ನನ್ನ ಜೊತೆಗೆ ಇದ್ದಾನೆ ಅಂತಕ್ಕಂಥದ್ದೇ ಒಂದು ದೊಡ್ಡ ಆಸ್ತಿ.
ಹೀಗಾಗಿ ಸರ್ ಅಲ್ಲಿ ಬೆನ್ನುಡಿ ಬರೆಸ್ತಾ ಇದ್ದೀನಿ, ಬರಸು ಸರ್, ಬುಕ್ ಪ್ರಿಂಟ್ ಆಯ್ತು ಆಯ್ತು. ಕೊನೆಗೆ ಸರ್ ಮತ್ತೆ ಎಲ್ಲಿ ಬಿಡುಗಡೆ ಮಾಡಬೇಕು, ಹೆಂಗ್ ಬಿಡುಗಡೆ? ಮೊದಲ ಒಂದು ಮಾತು ಹೇಳ್ಬಿಟ್ಟಿದ್ದೆ, ಇನ್ನೆಲ್ಲೂ ಬಿಡುಗಡೆ ಮಾಡೋದು ಬೇಡ, ಇದು ನಮ್ಮ ಕಾಲೇಜಿನಲ್ಲಿಯೇ ಬಿಡುಗಡೆ ಮಾಡೋಣ. ಯಾವ ಸಂದರ್ಭದಲ್ಲಿ ಮಾಡ್ಬೇಕಂದ್ರೆ ಅದು ವಿಶೇಷ ಹಳೆಯ ವಿದ್ಯಾರ್ಥಿಗಳ ಸಂಘದ ಸಭೆಯನ್ನ ಕರೆದು ಏನ್ ಮಾಡ್ಬೇಕಂದ್ರೆ ಈ ಕೃತಿಯನ್ನು ಬಿಡುಗಡೆ ಮಾಡ್ಬೇಕನ್ನತಕ್ಕಂಥದ್ದು. ಬಹುಶಃ ಇವತ್ತಿನ ದಿನ ಆ ಕನಸು ಏನಾಗಿದೆ ಅಂದ್ರೆ ನನಸಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ ಬಂಧುಗಳೇ. ನಿಜವಾಗಿ ಹೇಳಬೇಕು ಅಂತಂದ್ರೆ ಆ, ಕಾಲೇಜಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮ, ಈ ಒಂದು ಆತ್ಮದ ಕನ್ನಡಿ ಕೃತಿ ಬಿಡುಗಡೆ, ಮತ್ತೆ ಈ Channabasayya Pujer ಏನದಲ್ಲ, ಈತ ಒಬ್ಬ ಮಾದರಿ ಮತ್ತು ಸ್ಫೂರ್ತಿ ಅನ್ನತಕ್ಕಂಥದ್ದು. ಕೇವಲ ಈ ಕಾರ್ಯಕ್ರಮವನ್ನು ಹೊರಗಡೆ ಮಾಡಿಕೊಂಡ್ರೆ ಅದು ಎಲ್ಲೋ ಒಂದು ಕಡೆಗೆ ಪಬ್ಲಿಕ್ ಟಚ್ ಆಗಿ ಹೋಗ್ತಿತ್ತೇನೋ, ಬಟ್ ಇವತ್ತಿನ ದಿನ ನಮಗೆ ಪಬ್ಲಿಕ್ ಟಚ್ ಆಗೋದು ಬೇಡ, ನಮಗದು ಫ್ಯಾಮಿಲಿ ಟಚ್ ಆಗ್ಬೇಕನ್ನತಕ್ಕಂಥದ್ದು. ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, ಕುಟುಂಬ ಅಂತಂದ್ರೆ ಕೇವಲ ಅದೊಂದೇ ಕುಟುಂಬ ಅಲ್ಲ, ಕುಟುಂಬ ಅಂದ್ರೆ ಕಾಲೇಜು ನಮಗೆಲ್ಲರಿಗೂ ಒಂದು ಕುಟುಂಬ ಅನ್ನತಕ್ಕಂಥದ್ದು. ನಮ್ಮ ಕುಟುಂಬದ ಸದಸ್ಯನ ಒಂದು ಕೃತಿ ನಮ್ಮ ಈ ಕುಟುಂಬದಲ್ಲೇ ಏನಾಗ್ಬೇಕು, ಬಿಡುಗಡೆ ಆಗ್ಬೇಕು. ಆ ನಿಟ್ಟಿನೊಳಗ ನಾಗೇಶ್ವರ್ ಅವರು ಬಹಳಷ್ಟು ಅವರಿಗೆ ಸಹಾಯ ಮಾಡಿದಾರ. ಯಾಕಂದ್ರ ವಿದ್ಯಾರ್ಥಿ ನನ್ನ ವಿದ್ಯಾರ್ಥಿ ಅನ್ನತಕ್ಕಂಥ ಅಭಿಮಾನ, ವಿದ್ಯಾರ್ಥಿಗೂ ನನ್ನ ಗುರು ಅನ್ನತಕ್ಕಂಥ ಅಭಿಮಾನ, ಯಾವ ಜನ್ಮದ ಮೈತ್ರಿ ಹೇಳಿದ್ರು ಬೇವಿನಗಿಡ ಸರ್ ಅವರು. ಕುವೆಂಪು ಅವರನ್ನ ನೆನಪು ಮಾಡ್ಕೊಂಡ್ರು ಬಹಳ ಚೆನ್ನಾಗಿ, ಬೇಂದ್ರೆ ಅವರನ್ನ ನೆನಪು ಮಾಡ್ಕೊಂಡ್ರು, ಮಿರ್ಜಿ ಅಣ್ಣಯ್ಯರ ಅಣ್ಣರಾಯ ಅವರನ್ನ ನೆನಪು ಮಾಡ್ಕೊಂಡ್ರು, ಚನ್ನವೀರ್ ಕಣವಿ ಅವರನ್ನ ನೆನಪು ಮಾಡ್ಕೊಂಡ್ರು, ಜನಪದ ಸಾಹಿತ್ಯವನ್ನು ತಗೊಂಡು ಬಂದ್ರು. ಬಹುಶಃ ಬಹಳಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಚಾರಧಾರೆಗಳ ಜೊತೆಗೆ ಅಮೃತ ಹಸ್ತದಿಂದ ಕೃತಿಯನ್ನು ಬಿಡುಗಡೆ ಮಾಡಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಅದೆಲ್ಲ ಏನಪ್ಪಾ ಅಂತಂದ್ರೆ ಅದು ಯೋಗ ಯೋಗ ಅನ್ನತಕ್ಕಂಥದ್ದು. ಯಾಕಂದ್ರೆ ನಾ ಕನಮನಸಲ್ಲೂ ಇಷ್ಟೊಂದು ಗ್ರ್ಯಾಂಡ್ ಆಗಿ ಅವನ ಕೃತಿ ಬಿಡುಗಡೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್, ನಿಜ ಹೇಳ್ಬೇಕು ಅಂತಂದ್ರೆ. ಯಾಕಂತಂದ್ರ ಹೇಳಿದ್ರಲ್ಲ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಹೌದಲ್ಲ, ಮೋಡ ಕಟ್ಟಿ ಮಳೆ ಸುರಿದಿತು ಹೇಗೆ, ನೆಲಕ್ಕೆ ಹಸಿರು ಮೂಡಿತು ಹೇಗೆ, ಇದೆಲ್ಲ ಆಗ್ಲಿಕ್ಕೆ ಕಾರಣ ಪ್ರೀತಿ ಅಂತ. ಪ್ರೀತಿ ಇಲ್ಲ ಅಂತಂದ್ರೆ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನನಗನ್ಸಿದ ಮಟ್ಟಿಗೆ ಇಲ್ಲೆಲ್ಲರ ಪ್ರೀತಿ ಸಮಾಗಮ ಆಗಿ ಈ ಸಮಾರಂಭದಲ್ಲಿ ಕೃತಿ ಬಿಡುಗಡೆಯಾಗಿದೆ. ಬಹುಶಃ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೋಬೇಕಾಗಿದ್ದು, ನೆನಪಿಸ್ಕೋಬೇಕಾಗಿದ್ದು, ಕುಟುಂಬದ ತಂದೆಯವರು ಬಂದಿದ್ದಾರೆ, ತಾಯಿಯವರು ಬಂದಿದ್ದಾರೆ. ಆಕ್ಚುಲಿ ನನಗನ್ಸಿದ ಮಟ್ಟಿಗೆ ಮಗ ಒಂದು ನೌಕರಿ ಸಿಕ್ಕಾಗ, ಮಗನಿಗೆ ಒಂದು ದೊಡ್ಡ ಜಾಬ್ ಸಿಕ್ಕಾಗ ಖುಷಿ ಪಡ್ತಾರಲ್ಲ ಗೊತ್ತಿಲ್ಲ, ಬಟ್ ಸಮಾಜಮುಖಿಯಾದಂತ ಒಂದು ಸಾಧನೆಯನ್ನ ಮಾಡಿದಾಗ ನಿಜವಾಗಿಯೂ ಕೂಡ ಎತ್ತವರಿಗೆ ಒಂದು ಹೆಮ್ಮೆ ಅನಿಸುತ್ತೆ, ಒಂದು ಖುಷಿ ಅನಿಸುತ್ತೆ ಅನ್ನತಕ್ಕಂಥದ್ದು. ಮಗ ಅಥವಾ ಮಗಳ ಕೇವಲ ಸರ್ಕಾರಕ್ಕೆ ಸೀಮಿತ ಆಗ್ಬಾರ್ದು. ನಾವು ನೌಕರಿ ತಗೊಂಡ್ರೆ ನಾವು ಯಾವುದಕ್ಕೆ ಸೀಮಿತ ಆಗ್ತೀವಿ ಅಂದ್ರೆ ಸರ್ಕಾರಕ್ಕೆ ಸೀಮಿತ ಆಗ್ತೀವಿ ಅರವತ್ತು ವರ್ಷದ ಮಠ. ಆದ್ರ ಒಬ್ಬ ಕವಿ ಆದ್ರ, ಒಬ್ಬ ಸಮಾಜಮುಖಿ ವ್ಯಕ್ತಿ ಆದ್ರ ಅವನ ಉಸಿರಿರುವರೆಗೆ ಸಮಾಜಮುಖಿಯಾಗಿ ಸಮಾಜಕ್ಕೆ ಆಸ್ತಿ ಆಗ್ತಾನಂತಕ್ಕಂಥದ್ದು.
ಇವತ್ತಿನ ದಿನ Channabasayya Pujer ಒಬ್ಬ ಕವಿಯಾಗಿ ಸಮಾಜದ ಆಸ್ತಿ ಇನ್ನು ಮುಂದವನು. ಆತ್ಮದ ಕನ್ನಡ ಕನ್ನಡಿ ಏನ ಕವನ ಸಂಕಲನ ಇದೆಯಲ್ಲ, ಇನ್ನು ಮುಂದೆ ಅದು ಅವನ ಕವನ ಸಂಕಲನ ಅಲ್ಲದು. ಒಬ್ಬ ಕವಿಗೆ ಕವಿತೆ ಬರೆಯುವವರೆಗೆ ಮಾತ್ರ ಅವನದ್ದು, ಕವನ ಸಂಕಲನ ಬಿಡುಗಡೆ ಆಗುವವರೆಗೆ ಮಾತ್ರ ಅವನದ್ದು. ಅದು ಆದ ಮೇಲೆ ಅದು ಯಾರ ಆಸ್ತಿ? ಅದು ಸಮಾಜದ ಆಸ್ತಿ, ಅದು ಸಹೃದಯರ ಆಸ್ತಿ, ಅದು ವಿಮರ್ಶಕರ ಆಸ್ತಿ ಅನ್ನತಕ್ಕಂಥದ್ದು. ಈಗ ಆ ಕವನ ಸಂಕಲನವನ್ನು ನಮಗೆ ಕೊಟ್ಟು ಬಿಟ್ಟಿದ್ದಾನ. ಇನ್ನು ಅದನ್ನು ಬೆಳೆಸಬೇಕಾದದ್ದು ನಾವು, ಅದನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕಾದದ್ದು ನಾವು, ವಿಮರ್ಶೆ ಮಾಡಬೇಕಾಗಿದ್ದು ನಾವು, ಮತ್ತಷ್ಟು ಇಂಥ ವೇದಿಕೆಗಳನ್ನು ಕೊಡಬೇಕಾದಂಥವ್ರು ನಾವು. ಆ ನಿಟ್ಟಿನ ಒಳಗಡೆ ನಾವೆಲ್ಲ ಆ ಒಬ್ಬ ಯುವ ಕವಿಯನ್ನ, ಉದಯೋನ್ಮುಖ ಕವಿಯನ್ನ ಬೆಳೆಸುತ್ತಾ ಬೆಳೆಸುತ್ತಾ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಜವಾಗಿ ಕೂಡ ಅವನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಇದು ಬಹಳ ಮುಖ್ಯ. ನಾಗೇಶ್ ಸರ್ ಹೇಳಿದ್ರು, ಬಾರ್ ಅಂಗಡಿಗೆ ಬರ್ತಾರೆ, ಹೌದಲ್ಲ, ಮತ್ತೊಂದು ಇನ್ನೊಂದು ಯಾವುದಕ್ಕೂ ಕರೆಯದೇ ಬರುತ್ತಾರೆ. ಇದು ಬಹಳ ಮುಖ್ಯ. ಎಲ್ಲಿ ಹೊಂಟಿರಿ ಅಂತ ಗೊತ್ತಾದ್ರೆ ಸಾಕು, ಹೌದಲ್ಲ, ಫೋನ್ ಹಚ್ಚಿ ಹುಡಿಕೊಂಡು ಬರ್ತಾರೆ, ನಾನು ಬಿಟ್ಟು ಬಂದಿಲ್ಲ ಅಂತ ಈ ಕರ. ಆದ್ರ ಇಲ್ಲಿ ಏನಪ್ಪಾ ಅಂತಂದ್ರ, ನನ್ನ ಹೆಸರು ಹೇಳಬೇಡ, ಹೆಲ್ಪ್ ಮಾಡಿದ್ದಂತ ಹೇಕರ್ ಹೇಳ್ತಾರಲ್ಲ, ಅಂತ ಸ್ನೇಹಿತರ ಇಂಥ ಕಲಿಯುಗದಾಗ ಅದಾರ ಅನ್ನತಕ್ಕಂಥದ್ದೇ ನಿಜವಾಗಿ ಕೂಡ ವಿಸ್ಮಯ. ಅಂತ ಸ್ನೇಹಿತರು ಅದಾರಪ್ಪ. ನಾವೆಲ್ಲೋ ಒಂದ್ ಕಡೆಗೆ ಇವತ್ತು ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಮೊದಲಿನಂಗಿಲ್ಲ, ವ್ಯಾಲ್ಯೂ ಕಳ್ಕೊಂಡೈತಿ ಅಂತ ಅಂತೀವಿ, ವ್ಯಾಲ್ಯೂ ಕಳ್ಕೊಂಡಿಲ್ಲ, ಎಲ್ಲೋ ಒಂದ್ ಕಡೆಗೆ ಬಂಗಾರದಂಗ ಇನ್ನೂ ಅಲ್ಲಿ ಅದು ಗೌಪ್ಯವಾಗಿ ಐತಿ ಅನ್ನತಕ್ಕಂಥದ್ದು. ಅದಕ್ಕೆ ಕಾರಣ ಆ ಪೂಜಾರಿ ಮತ್ತು ಅವನ ಸ್ನೇಹಿತರು ನಮಗೆಲ್ಲ ಮಾದರಿ ಅನ್ನತಕ್ಕಂಥದ್ದು. ಬರೀ ಕಮರ್ಷಿಯಲ್ ಫ್ರೆಂಡ್ಶಿಪ್ ಜಾಸ್ತಿ ಆಗ್ಯಾವಲ್ಲ, ಕಮರ್ಷಿಯಲ್ ರಿಲೇಷನ್ ಬಾಂಡಿಂಗ್ ಎಲ್ಲೂ ಇಲ್ಲ. ಬಟ್ ಅಂತ ರಿಲೇಷನ್ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಶಕ್ತಿ ಯಾವುದಕ್ಕೈತಿ ಅಂದ್ರೆ ಅದು ಸಾಹಿತ್ಯಕ್ಕೆ ಮಾತ್ರ ಐತಿ ಅನ್ನೋದನ್ನು ಗಮನಿಸ್ಬೇಕಾಗತ್ತೆ ನಾವೆಲ್ಲ. ಸಾಹಿತ್ಯಕ್ಕೆ ಮಾತ್ರ ಐತಿ. ಸೊ ಆ ನಿಟ್ಟಿನ ಒಳಗಡೆ ಇವತ್ತಿನ ದಿನ ಇಲ್ಲಿ ನಾವು ಅವರ ಒಂದು ಕೃತಿಯನ್ನ ಬಿಡುಗಡೆ ಮಾಡಿದ್ದೇವೆ. ಸ್ವಲ್ಪ ನಾನು ಮಾತಾಡಬೇಕಾಗಿದ್ದು ನಮ್ಮ ಬೇರು ಚಿಗುರು. ಯಾಕಂತಂದ್ರೆ ಅಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಏನಪ್ಪಾ ಅಂತಂದ್ರೆ ಹಳೆಯ ವಿದ್ಯಾರ್ಥಿಗಳ ಸಂಘ ಅನ್ನತಕ್ಕಂಥದ್ದು. ಆ, ಮೊದಲು ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತಾನೆ ಇತ್ತು. ಆದರೆ ಇತ್ತೀಚೆಗೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಒಂದು ಹೊಸ ನಾಮ ನಾಮಕರಣ ಮಾಡಿದೆ. ಅದೇನು ಅಂದ್ರೆ ಬೇರು ಮತ್ತು ಚಿಗುರು ಅನ್ನತಕ್ಕಂಥದ್ದು. ಬಹುಶಃ ಈ ಬೇರು ಚಿಗುರು ಕೇಳಿದಾಗೆಲ್ಲ ನನಗೆ ಡಿ ವಿ ಜಿ ಅವರ ಮಾತು ನೆನಪಾಗತ್ತೆ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನತಕ್ಕಂಥದ್ದು. ಎಷ್ಟು ಅರ್ಥ ಮಾಡ್ಕೊಂಡು ವಿಚಾರ ಮಾಡಿ ಕಾನ್ಸೆಪ್ಟ್ ಇಟ್ಟಾರ ನೋಡಿ, ವಿಚಾರ ಮಾಡ್ರಿ ನಮ್ಮ ಡಿಪಾರ್ಟ್ಮೆಂಟ್ ಮತ್ತು ಕರ್ನಾಟಕ ಸರ್ಕಾರ. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಮರ ಬಹಳಷ್ಟು ಶಕ್ತಿಶಾಲಿಯಾಗಿ ಬೆಳಿಬೇಕು ಅಂದ್ರೆ, ಹೆಮ್ಮರವಾಗಿ ಬೆಳಿಬೇಕು ಅಂದ್ರೆ, ಅದು ಸರ ಸದಾ ಹಚ್ಚ ಹಸಿರಿನಿಂದ ಇರಬೇಕು ಅಂದ್ರೆ ಅದಕ್ಕೆ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಬೇರು ಅಂತ. ಬೇರು ಗಟ್ಟಿಯಾಗಿಲ್ಲ ಅಂತಂದ್ರೆ ಆ ಮರ ಗಟ್ಟಿಯಾಗಿ ನಿಲ್ಲಕ್ ಆಗೋದೇ ಇಲ್ಲ. ಆ ಮರದಲ್ಲಿ ಯಾವಾಗಲೂ ಹಸಿರಿರಬೇಕು ಅಂತಂದ್ರೆ ಏನಪ್ಪಾ ಅಂದ್ರೆ ಚಿಗುರಿರಬೇಕು ಅಂದ್ರೆ ಬೇರು ತುಂಬಾ ಅವಶ್ಯ. ಹಾಗಾದ್ರೆ ಅರ್ಥ ಮಾಡ್ಕೋಬೇಕಾಗಿದ್ದು ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಕಾಲೇಜು ಅನ್ನತಕ್ಕಂಥದ್ದು ಒಂದು ಮರ, ಹಳೆಯ ವಿದ್ಯಾರ್ಥಿಗಳು ಬೇರು, ಹೊಸ ವಿದ್ಯಾರ್ಥಿಗಳು ಚಿಗುರು ಅನ್ನತಕ್ಕಂಥದ್ದು. ಹಳೆಯ ವಿದ್ಯಾರ್ಥಿಗಳು ಮತ್ತು ಹೊಸ ವಿದ್ಯಾರ್ಥಿಗಳು ಜೊತೆಯಾದಾಗ ಮಾತ್ರ ಆ ಕಾಲೇಜಿನ ಅಭಿವೃದ್ಧಿ ಸಾಧ್ಯ ಮತ್ತು ಕಾಲೇಜಿನಲ್ಲಿ ಸೌಂದರ್ಯವನ್ನು ಕಾಣಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದು. ಇವತ್ತಿನ ದಿನ ಎಷ್ಟು ಖುಷಿ ಆಗತ್ತಂದ್ರೆ, ಎಲ್ಲ ಹಳೆಯ ವಿದ್ಯಾರ್ಥಿಗಳು ಬಂದಿದ್ದೀರಿ, ಹೊಸ ವಿದ್ಯಾರ್ಥಿಗಳು ಕೂಡ ಜೊತೆಯಾಗಿದ್ದೀರಿ, ನಮಗೇನೊಂಥರ ಹಬ್ಬದ ವಾತಾವರಣ ಇವತ್ತಿನ ದಿನ. ಅದಕ್ಕಾಗಿ ನಂದೊಂದು ವಿಚಾರ ಏನಂತಂದ್ರೆ, ಈ ನೆಪದಲ್ಲಿ, ಕೃತಿಯ ಬಿಡುಗಡೆಯ ನೆಪದಲ್ಲಿ ಹಳೆಯ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಬರಮಾಡ್ಕೋಬೇಕಂತಕ್ಕಂಥ ನಂದು ಒಂದು ಸಣ್ಣ ಸ್ವಾರ್ಥ ಅನ್ನತಕ್ಕಂಥದ್ದು. ಯಾಕಂತಂದ್ರ ಯಾವಾಗಲೂ ಹೇಳ್ತೀನಿ, ನಮ್ಮ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಈ ಕಾಲೇಜಿನ ಆಸ್ತಿ. ಕೇವಲ ಭೌತಿಕ ಸಂಬಂಧವಲ್ಲ, ಭಾವನಾತ್ಮಕ ಸಂಬಂಧ ಬಹಳ ದೊಡ್ಡದು ಅನ್ನತಕ್ಕಂಥದ್ದು. ಎಷ್ಟು ಹಳೆಯ ವಿದ್ಯಾರ್ಥಿಗಳು ಭಾವನಾತ್ಮಕ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳುತ್ತಾರೋ ಅಷ್ಟು ಕಾಲೇಜು ಅಭಿವೃದ್ಧಿ ಪಥಗಳಿಗೆ ಸಾಗತ್ತೆ ಅನ್ನತಕ್ಕಂಥದ್ದು. ಚೀನಾದಲ್ಲಿ ಒಂದು ಬಹಳ ಸ್ಪೆಷಲ್ ಆಗಿರ್ತಕ್ಕಂಥದ್ದು ಒಂದು ಮರ ಇದೆ ಅಂತೆ. ಆಕ್ಚುಲಿ ಅದು ಮರ ಮೂರು ವರ್ಷ ಅದು ಬೆಳೆಯೋದೇ ಇಲ್ಲ ಅಂತ, ಮೇಲ್ಗಡೆ ಬೆಳೆಯೋದಿಲ್ಲ ಅಂತದು. ಅದಕ್ಕೆ ನೀರ್ ಹಾಕಬೇಕು, ಗೊಬ್ಬರ ಹಾಕಬೇಕು, ಕಳೆ ತೆಗಿಬೇಕು, ಏನೆಲ್ಲ ಮಾಡಬೇಕು. ಆದ್ರೆ ಮೂರು ವರ್ಷ ಏನಪ್ಪಾ ಅಂದ್ರೆ ಅದು ಮೇಲ್ಗಡೆ ಬೆಳೆಯೋದೇ ಇಲ್ಲ ಅಂತೆ. ಮತ್ತೆ ಯಾವ ಕಡೆಗೆ ಬೆಳೀತೈತಿ ಅಂತಂದ್ರೆ ಅದು ಕೆಳಗಡೆ ಬೆಳೆಯುತ್ತದೆ. ಸರ್, ಕೆಳಗಡೆ ಹೆಂಗೆ ಬೆಳೆಯುತ್ತದೆ? ಅದು ಬೇರೆಗಳನ್ನ ಬಿಡ್ತಾ ಹೋಗತ್ತೆ ಅನ್ನತಕ್ಕಂಥದ್ದು. ಮೂರು ವರ್ಷ ಅದರ ಕೆಲಸ ಏನಪ್ಪಾ ಅಂದ್ರೆ ಬರೀ ಬೇರೆಗಳನ್ನ ಬಿಡುವುದು, ಬರೀ ಬೇರೆಗಳನ್ನ ಬಿಡ್ತಾ ಹೋಗುವುದು. ಮೂರು ವರ್ಷ ಆದ ಮೇಲೆ ಅದು ಹೇಗೆ ಬೆಳೆಯುತ್ತದೆ ಎಂದರೆ, ಮೂರು ವರ್ಷದ ಅವಧಿಯಲ್ಲಿ ಎಷ್ಟು ಬೆಳೆಯಬೇಕಾಗಿತ್ತೋ ಅಷ್ಟು ಬರೀ ಮೂರು ತಿಂಗಳಲ್ಲಿ ಮಾತ್ರ ಬೆಳೆಯುತ್ತದೆ ಅಂತೆ. ಇದರ ಅರ್ಥ ಮಾಡ್ಕೋಬೇಕಾಗಿದ್ದೇನಪ್ಪಾ ಅಂತಂದ್ರೆ, ಒಂದು ಕಾಲೇಜಿನ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಬೇರಿನ ರೀತಿಯಲ್ಲಿ ಅಡಿಪಾಯ ಆಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಹಳೆಯ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು. ಸೊ ಹಳೆಯ ವಿದ್ಯಾರ್ಥಿಗಳು ಆಗಾಗ ಕಾಲೇಜಿಗೆ ಬರಬೇಕು, ಸಲಹೆ ಸೂಚನೆಗಳನ್ನು ಕೊಡಬೇಕು, ಮಾರ್ಗದರ್ಶನ ಮಾಡಬೇಕು. ಸರ್, ಇನ್ನು ಏನು ಬದಲಾವಣೆ ಮಾಡಬೇಕಾಗಿದೆ? ಯಾಕಂದ್ರೆ ಮೂವತ್ತಾರು ವರ್ಷದ ಕಾಲೇಜು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರ ಪ್ರಥಮವಾಗಿ ಏನಪ್ಪಾ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಕಾಲೇಜು ಇವತ್ತಿನ ದಿನ ಸಾವಿರಾರು ವಿದ್ಯಾರ್ಥಿಗಳಿಗೆ ಬದುಕನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಹಾವಿದ್ಯಾಲಯ ಅದು ನಮ್ಮ ನೇಸರ್ಗಿ ಮಹಾವಿದ್ಯಾಲಯ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿದೆ ಇವತ್ತಿನ ದಿನ. ಸೊ ಅದಕ್ಕೆ ಹಳೆಯ ವಿದ್ಯಾರ್ಥಿಗಳು ಇವತ್ತು ಏನಪ್ಪಾ ಅಂತಂದ್ರೆ ಬರಬೇಕು, ತನು ಮನ ಧನದ ಸಹಾಯ ಮಾಡುವುದರ ಮೂಲಕ ಇದನ್ನು ನಾವು ಇನ್ನಷ್ಟು ಬೆಳೆಸಬೇಕಾದಂತ ಅವಶ್ಯಕತೆ ಐತಿ. ಆ ನಿಟ್ಟಿನ ಒಳಗ ಹಳೆಯ ವಿದ್ಯಾರ್ಥಿಗಳ ಸಭೆಯು ಕೂಡ ಇದರ ಜೊತೆಗೆ ಆಗಬೇಕು. ಇನ್ನೊಂದು, ಅವನು ಕೂಡ ಹಳೆಯ ವಿದ್ಯಾರ್ಥಿ. ಈಗ ಹಳೆಯ ವಿದ್ಯಾರ್ಥಿಗಳನ್ನ ಬರಮಾಡಿಕೊಂಡು ಅವರ ಪ್ರತಿಭೆಯನ್ನ ಗುರುತಿಸಿ ಅವರ ಸಾಧನೆಗೆ ಒಂದು ವೇದಿಕೆಯನ್ನು ಕೊಡಬೇಕಾದದ್ದು ಅದು ನನ್ನ ಜವಾಬ್ದಾರಿ ಆಸ್ ಪ್ರಿನ್ಸಿಪಾಲ್ ಆಗಿ. ಆ ನಿಟ್ಟಿನೊಳಗಡೆ ಈ ಕಾರ್ಯಕ್ರಮವನ್ನ ನಾನು ಆಯೋಜನೆ ಮಾಡಿಕೊಂಡಿದ್ದೀನಿ. ಜೊತೆಗೆ ಒಂದು ಮಾತು ನೆನಪಾಗತ್ತೆ, ಏನಪ್ಪಾ ಅಂತಂದ್ರೆ, ಇದ್ದ ಮೂರರ ಪೈಕಿ ಕದ್ದವರಾರು, ಇದ್ದ ಮೂರರ ಪೈಕಿ ಕದ್ದವರಾರು, ತಾನೊಂದು ಒಪ್ಪಿಕೊಂಡಿತ್ತು ಮರದ ಬೇರು, ತಾನೆಂದು ಒಪ್ಪಿಕೊಂಡಿತ್ತು ಮರದ ಬೇರು, ಭೂಮಿ ಒಳಗಿನ ಸತ್ವವೆಲ್ಲವನ್ನ ಹೀರಿಬಿಟ್ಟೆ, ಭೂಮಿ ಒಳಗಿನ ಸತ್ವವನ್ನೆಲ್ಲವನ್ನ ಹೀರಿಬಿಟ್ಟೆ, ಹಣ್ಣು ಹಂಪಲಗಳನ್ನ ಮನುಜನಿಗೆ ಕೊಟ್ಟೆ. ಯಾಕೆ ಮಾತು ಹೇಳಿ ಅಂತಂದ್ರೆ, ನಮ್ಮ ಹಳೆಯ ವಿದ್ಯಾರ್ಥಿಗಳು ಹೆಂಗೆ ಬೆಳಿಬೇಕಾಗೈತಿ, ಹೆಂಗೆ ಬರ್ಬೇಕಾಗೈತಿ ಅಂತಂದ್ರೆ ಮರದ ರೀತಿಯಲ್ಲಿ ಬೆಳಿಬೇಕಾಗೈತಿ, ಮರದ ರೀತಿಯಲ್ಲಿ ಬದುಕಬೇಕಾಗೈತಿ. ಯಾಕಂದ್ರ ಮರ ಯಾವತ್ತು ಯಾವ ಫಲಾಪೇಕ್ಷೆ ಇಟ್ಟುಕೊಂಡು ಅದು ಹಣ್ಣನ್ನ ಬಿಡೋದಿಲ್ಲ, ಹೂವನ್ನ ಬಿಡೋದಿಲ್ಲ, ಕಾಯನ್ನ ಬಿಡೋದಿಲ್ಲ, ಅದು ಯಾವುದನ್ನೂ ಸ್ವತಂತ್ರವಾಗಿ ಸ್ವೀಕಾರ ಮಾಡೋದಿಲ್ಲ.
ಅದರ ಕೆಲಸ ಏನಪ್ಪಾ ಅಂದ್ರೆ ಸಮಾಜಮುಖಿಯಾಗಿ ಸಮಾಜಮುಖಿಯಾಗಿ ಯಾರಿಗೆ ಹೂ ಬೇಕು ಹೂ ಕೊಡತ್ತ, ಕಾಯಿ ಬೇಕು ಕಾಯಿ ಕೊಡತ್ತ, ಹಣ್ಣು ಬೇಕು ಹಣ್ಣು ಕೊಡತ್ತ, ಒಂದು ಕಲ್ಲು ಹೋಗಿದ್ರು ಕೂಡ ಅದನ್ನ ಸಹಿಸಿಕೊಂಡು ಮತ್ತೇನ್ ಮಾಡತ್ತ, ಫಲವನ್ನ ಕೊಡತ್ತ ಅನ್ನತಕ್ಕಂಥದ್ದು. ಆ ನಿಟ್ಟಿನೊಳಗೆ ನನ್ನ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಂದ್ರ ಫಲಾಪೇಕ್ಷೆ ಇಲ್ಲದೆ ಇದು ನನ್ನ ಕುಟುಂಬ, ಇದು ನನ್ನ ಮನೆ ಅನ್ನತಕ್ಕಂಥ ಒಂದು ಅಚಲವಾಗಿರ್ತಕ್ಕಂಥ ಅಭಿಮಾನದಿಂದ ಈ ಕಾಲೇಜನ್ನ ಕಟ್ಟುವಂತ ಕೆಲಸವನ್ನ ನಮ್ಮ ಎಲ್ಲರ ಜೊತೆಗೆ ಸೇರಿಕರೆ ಏನ್ ಮಾಡಬೇಕಾಗೈತಿ, ಮಾಡಬೇಕಾಗೈತಿ. ಸೊ ಮುಂದಿನ ದಿನಮಾನಗಳಲ್ಲಿ ನಾವು ಮತ್ತೆ ಹಾಗೆ ಕಾರ್ಯಕ್ರಮಗಳನ್ನು ಮಾಡ್ತಿರ್ತೀವಿ, ಸಭೆಗಳನ್ನು ಕರಿತಿರ್ತೀವಿ, ನೀವೆಲ್ಲ ಬರಬೇಕು. ಬಂದ ಕರ ನಮಗೆ ಮಾರ್ಗದರ್ಶನ ಮಾಡ್ರಿ, ಏನು ಸಮಸ್ಯೆ ಇಲ್ಲ, ಸಲಹೆ ಸೂಚನೆಗಳನ್ನು ಕೊಡ್ರಿ. ಈ ಬಿಲ್ಡಿಂಗು, ಕ್ಲಾಸ್ ರೂಮು, ಇನ್ನು ಏನು ಗ್ರೌಂಡು, ಮತ್ತೊಂದು ಏನೇನು ಇನ್ಫ್ರಾಸ್ಟ್ರಕ್ಚರ್ಸ್ ಬೇಕಾಗಿದೆ ಕಾಲೇಜಿಗೆ ಅದೆಲ್ಲವನ್ನ ಗೈಡ್ ಮಾಡಿದರೆ, ಅದೆಲ್ಲವನ್ನ ನೀವು ನಮಗೆ ತೋರಿಸಿಕೊಟ್ರಿ ಅಂದ್ರೆ ಇನ್ನಷ್ಟು ಬೆಳೆಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಾಡೋಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಹಾಡು ಹಳೆಯದಾದರೇನು ಭಾವ ನವಿನವಿನ ಆಗಿರತ್ತೆ ಅನ್ನತಕ್ಕಂಥದ್ದು. ಶಿಲೆಯಲ್ಲ ಇದು ಕಲೆಯ ಗುಡಿ, ಶಿಲೆಯಲ್ಲ ಇದು ಕಲೆಯ ಗುಡಿ, ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಅನ್ನತಕ್ಕಂಥದ್ದು. ಮಹಾವಿದ್ಯಾಲಯ ಇದೊಂದು ದೇವಸ್ಥಾನ ಇದ್ದ ಹಾಗೆ, ದೇವಸ್ಥಾನಕ್ಕೆ ಯಾರೋ ಗುಂಡಿ ಹಾಕ್ತಾರೆ, ಹೆಂಗೋ ಅಲ್ಲಿ ದುಡ್ಡು ಸಂಗ್ರಹ ಆಗತ್ತೆ. ಆದ್ರೆ ಈ ಕಾಲೇಜು ಅನ್ನತಕ್ಕಂಥದ್ದು ದೇವಸ್ಥಾನ, ಇಲ್ಲಿ ನಿಜವಾದ ಭಕ್ತರು ಮಾತ್ರ ಬರ್ಲಿಕ್ಕೆ ಸಾಧ್ಯ. ಆ ನಿಜವಾದ ಭಕ್ತರು ಯಾರಾಗೋಣ ಅಂದ್ರೆ ನಾವು ಹಳೆಯ ವಿದ್ಯಾರ್ಥಿಗಳೇ ಆಗೋಣ. ಅಲ್ಲಿ ತನುಮನಧನದಿಂದ ನಾವು ಸ್ವಲ್ಪ ಹಣವನ್ನು ಕೂಡಿಸಿ ನಾವು ಮತ್ತಷ್ಟು ಈ ಕಾಲೇಜನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ. ಅಲ್ಲಿ ಪ್ರಸಾದ ಸಿಗತ್ತೆ ದೇವಸ್ಥಾನದಲ್ಲಿ, ಅದು ಮೋಕ್ಷದ ಪ್ರಸಾದ. ಇಲ್ಲಿ ಸಿಗ್ತಕ್ಕಂಥ ಪ್ರಸಾದ ಜ್ಞಾನದ ಪ್ರಸಾದ ಅಂತಕ್ಕಂಥದ್ದು. ಬಹುಶಃ ಜ್ಞಾನದ ಪ್ರಸಾದದಿಂದ ಮಾತ್ರ ಮುಕ್ತಿಯ ಪ್ರಸಾದ ಸಿಗಲಿಕ್ಕೆ ಸಾಧ್ಯ. ನಿಮ್ಮೆಲ್ಲರ ಜವಾಬ್ದಾರಿ ಬಹಳ ದೊಡ್ಡದಾದಂಥ ಜವಾಬ್ದಾರಿ. ಮುಂದಿನ ದಿನಗಳಲ್ಲಿ ನೀವು ಯಾವಾಗಲೂ ಏನಪ್ಪಾ ಅಂತಂದ್ರೆ ಕಾಲೇಜಿಗೆ ಬಂದು ನಿಮ್ಮ ಸಲಹೆ ಸೂಚನೆಗಳನ್ನು ನೀಡ್ರಿ. ಈ ಬೇರು ಚಿಗುರು ಅನ್ನತಕ್ಕಂಥದ್ದು ನಿರಂತರವಾಗಿ ಹಾಗೆ ಅದು ಬೆಳೀತಾ ಹೋಗ್ಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಂದೆರಡು ಮಾತು ಮಾತಾಡಿ ಮುಗಿಸ್ತೀನಿ. ಈ ಆತ್ಮದ ಕನ್ನಡಿಯ ಬಗ್ಗೆ ಬಹುಶಃ ಈಗಾಗಲೇ ಅದರ ಬಗ್ಗೆ ಪುಸ್ತಕ ಪರಿಚಯ ಆಗಿದೆ, ಪ್ರಾಸ್ತಾವಿಕವಾಗಿ ಮಾತಾಡಿದ್ದಾರೆ, ಗೋವಿಂದಗೌಡ ಸರ್ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ನಾವು ಬಹಳಷ್ಟು ಮಾತಾಡಕ್ ಹೋಗೋದಿಲ್ಲ. ನಿಜ ಹೇಳಬೇಕು ಅಂತಂದ್ರೆ ಒಂದು ಸಾಹಿತ್ಯ ಕೃತಿ ರಚನೆ ಮತ್ತು ಸಾಹಿತ್ಯ ಕೃತಿ ಬಿಡುಗಡೆ ಅದು ಅಷ್ಟು ಸುಲಭದ ಮಾತಲ್ಲ. ಒಂದು ಕೃತಿಯನ್ನ ಬಿಡುಗಡೆ ಮಾಡಬೇಕೆಂದರೆ ಅದು ಒಂದು ಹೆರಿಗೆ. ಬಹುಶಃ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಹೆರಿಗೆ ಆದಷ್ಟು ಅನುಭವ ಕಷ್ಟಕರವಾಗಿರುತ್ತದೆ ಅನ್ನತಕ್ಕಂಥದ್ದು. ಅದರಾಗ ಒಂದು ಕೃತಿ ಬಿಡುಗಡೆ ಎಂದರೆ ಅದು ಗಂಡು ಮಗುವಿಗೆ ಜನ್ಮ ಕೊಟ್ಟಷ್ಟು ತ್ರಾಸಂತ. ಹೆಣ್ಣು ಮಗುವಲ್ಲ, ಬಹುಶಃ ಗಂಡು ಮಗುವಿಗೆ ಜನ್ಮ ಕೊಡಬೇಕಾದಾಗ ಎಷ್ಟು ತ್ರಾಸ ಆಕತ್ತಲ್ಲ ತಾಯಿಗೆ, ಅಷ್ಟು ತ್ರಾಸ ಏನಾಕತ್ತಪ್ಪ ಅಂತಂದ್ರ ಒಂದು ಕೃತಿ ಬಿಡುಗಡೆ ಮಾಡಬೇಕಾದಾಗ ಆಗತ್ತಂತ. ಆ ಎಲ್ಲ ತ್ರಾಸಗಳನ್ನ ಏನಪ್ಪಾ ಅಂದ್ರ ಸ್ವೀಕಾರ ಮಾಡಿಕೊಂಡು, ಮುಕ್ತವಾಗಿ ಸ್ವೀಕಾರ ಮಾಡಿಕೊಂಡು, ಯಾಕಂದ್ರ ತಾಯಿಗೆ ಹೌದಲ್ಲ ಹೆರಿಗೆ ಆ ಆಗುವಾಗ ಜನ್ಮ ಕೊಡುವಾಗ ಬಹಳ ನೋವಾಗಬಹುದು. ಯಾವಾಗ ಆ ಮಗುವಿನ ಮುಖ ನೋಡಿದ ತಕ್ಷಣ ಎಷ್ಟು ಖುಷಿ ಆಕೈತಂದ್ರ ಆ ನೋವೆಲ್ಲ ಮರೆತು ಹೋಗ್ಬಿಡ್ತದಂತ. ಹಂಗ ಒಬ್ಬ ಕವಿಗೆ ಯಾವಾಗ ಖುಷಿ ಆಕೈತಂದ್ರ ಆ ಬುಕ್ ಯಾವಾಗ ಹೊರಗೆ ಬರತ್ತ, ಬಿಡುಗಡೆ ಆಗತ್ತಲ್ಲ, ಅವಾಗ ನಿಜವಾಗಿರ್ತಕ್ಕಂಥ ಖುಷಿ ಆಗತ್ತ ಅಂತಕ್ಕಂಥದ್ದು. ಆ ನಿಟ್ಟಿನೊಳಗಡೆ ಕೇವಲ ಪೂಜಾರಿಗಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಒಂದು ಮಾತನ್ನು ನಾವು ನೆನಪಿಟ್ಟುಕೋಬೇಕಾಗಿದೆ ಇವತ್ತಿನ ದಿನ. ಒಂದು ಮನೆಯನ್ನ ಕಟ್ಟಿದರೆ ಹತ್ತು ಜನರಿಗೆ ಅದೇನಾಗತ್ತೆ, ಅನುಕೂಲ ಆಗತ್ತೆ. ಒಂದು ಶಾಲೆಯನ್ನು ಕಟ್ಟಿದರೆ ಸಾವಿರ ಜನರಿಗೆ ಅನುಕೂಲ ಆಗ್ಬಹುದು. ಒಂದು ಕಾಲೇಜನ್ನು ಕಟ್ಟಿದರೆ ಹತ್ತು ಸಾವಿರ ಜನರಿಗೆ ಅದು ಅನುಕೂಲ ಆಗ್ಬಹುದು. ಒಂದು ವಿಶ್ವವಿದ್ಯಾಲಯವನ್ನ ಕಟ್ಟಿದರೆ ಅದು ಲಕ್ಷ ಜನರಿಗೆ ಏನಪ್ಪಾ ಅಂತಂದ್ರೆ ಅನುಕೂಲ ಆಗ್ಬಹುದು. ಆದರೆ ಒಂದು ಸುಂದರವಾದ ಒಳ್ಳೆಯ ಕವಿತೆಯನ್ನ ಕಟ್ಟಿದರೆ, ಒಂದು ಬುಕ್ ಅನ್ನ ಕಟ್ಟಿದರೆ ಅದು ಕೋಟಿ ಕೋಟಿ ಜನರಿಗೆ ಅನುಕೂಲ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಸೂರ್ಯ ಚಂದ್ರ ಇರುವವರೆಗೆ ಅದೇನಾಗುತ್ತದೆ, ಶಾಶ್ವತವಾಗಿ ಅದು ಈ ಭೂಮಿಯ ಮೇಲೆ ಇತಿಹಾಸವಾಗಿ ದಾಖಲಾಗುತ್ತದೆ ಅನ್ನತಕ್ಕಂಥದ್ದು. ಕಾವ್ಯಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ರಾತ್ರೋರಾತ್ರಿನೇ ಮನಸ್ಸುಗಳನ್ನ ಬದಲಾಯಿಸುವ ಶಕ್ತಿ ಅದು ಒಂದು ಕಾವ್ಯಕ್ಕಿದೆ ಅನ್ನತಕ್ಕಂಥದ್ದು. ಬಹುಶಃ ಕಾವ್ಯವನ್ನ ನಾವೆಲ್ಲ ಇವತ್ತಿನ ದಿನ ಪ್ರೀತಿಸಬೇಕಾಗಿದೆ. ಕವಿಯನ್ನ ಪ್ರೀತಿಸುವುದು ಬೇಡ, ಕವಿಯ ಕಾವ್ಯವನ್ನ ಪ್ರೀತಿಸೋಣ. ಇವತ್ತ ಕವಿ ನಮ್ಮ ಶತ್ರು ಆದ್ರೂ ಪರವಾಗಿಲ್ಲ, ನಮಗೆ ಕವಿ ಮುಖ್ಯವಲ್ಲ, ಕವಿಯ ಕವಿತೆ ಮಾತ್ರ ನಮಗೆ ಮುಖ್ಯ ಆಗಬೇಕಾಗಿದೆ. ಆ ನಿಟ್ಟಿನೊಳಗಡೆ ನಾವು ಮತ್ತಷ್ಟು ಅವನಿಗೆ ಪ್ರೋತ್ಸಾಹ ನೀಡುವುದರ ಮೂಲಕ ಅವನನ್ನ ಬೆಳೆಸೋಣ. ಆಕ್ಚುಲಿ ಇವತ್ತಿನ ದಿನ ಯುವ ಕವಿಗಳು ಬೇಕಾಗಿದೆ. ಯಾಕಂತಂದ್ರ ಓಲ್ಡ್ ಮಾಡೆಲ್ಸ್ ನಾ ಹೇಳೋದು ಯಾಕೆ ಈ ಮಾತು ಹೇಳ್ತಾನಪ್ಪ ಅಂತಂದ್ರೆ, ಆಶೋತ್ತರಗಳು ಬದಲಾಗ್ತಾವ, ಮೌಲ್ಯಗಳು ಬದಲಾಗ್ತಾ ಇದ್ದಾವ, ಬಹಳಷ್ಟು ಸ್ಥಿತ್ಯಂತರಗಳ ಮಧ್ಯದಲ್ಲಿ ಸಮಾಜ ಬದುಕ್ತಾ ಇದೆ ಇವತ್ತಿನ ದಿನ. ಆ ಬದಲಾದಂತಹ ಸ್ಥಿತ್ಯಂತರಗಳಿಗೆ ಏನಪ್ಪಾ ಅಂತಂದ್ರೆ ನಾವು ಏನ್ ಮಾಡಬೇಕಾಗಿದೆ ಅಂದ್ರೆ ಸ್ಪರ್ಶವನ್ನ ಕೊಡಬೇಕಾಗಿದೆ. ಬಹುಶಃ ಆ ನಿಟ್ಟಿನೊಳಗಡೆ ಆ, ಪೂಜಾರಿ ಅವರು ಎಲ್ಲರೂ ಹೇಳಿದಾಗೆ ಬಹಳಷ್ಟು ವಾಸ್ತವಿಕತೆ ನೆಲೆಗಟ್ಟಿನಲ್ಲಿ ವರ್ತಮಾನದ ವಿದ್ಯಮಾನಗಳನ್ನು ಮುಂದಿಟ್ಟುಕೊಂಡು ಕವಿತೆಯನ್ನ ಬರೆಯುವಂತ ಕೆಲಸವನ್ನ ಮಾಡಿ ಸಮಾಜದ ಮೇಲೆ ಬೆಳಕನ್ನ ಚೆಲ್ಲುವಂತ ಕೆಲಸವನ್ನ ಮಾಡಿದ್ದಾನೆ. ಮುಂದಿನ ದಿನಮಾನಗಳಲ್ಲಿ ಭಗವಂತ ಅವನಿಗೆ ಮತ್ತಷ್ಟು ಏನಪ್ಪಾ ಅಂದ್ರೆ ಇಂಥ ಒಳ್ಳೆ ಒಳ್ಳೆ ಕೃತಿಗಳನ್ನ ಬರೆಯುವಂತ ಭಕ್ತಿ ಮತ್ತು ಶಕ್ತಿಯನ್ನ ಅನುಗ್ರಹಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೇನು ಹಳೆಯ ವಿದ್ಯಾರ್ಥಿಗಳಿದ್ರಿಲ್ಲ, ನಿಮ್ಮ ಪ್ರತಿಭೆಗೆ ನಿಮ್ಮ ಸಾಧನೆಗೆ ನಮ್ಮ ಮಹಾವಿದ್ಯಾಲಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ವೇದಿಕೆಯನ್ನು ಕೊಡ್ಲಿಕ್ಕೆ ಸದಾ ಸಿದ್ಧಿದೆ. ಹೀಗೆ ಯಾರಾದ್ರೂ ವಿದ್ಯಾರ್ಥಿಗಳು ಏನಾದರೂ ಸಾಧನೆಯನ್ನ ಮಾಡಿದರೆ ದಯವಿಟ್ಟು ಮಹಾವಿದ್ಯಾಲಯಕ್ಕೆ ಬರ್ರಿ. ನಿಮ್ಮ ಕಾರ್ಯಕ್ರಮವನ್ನು ಕೂಡ ಹೀಗೆ ನಾವು ಮಹಾವಿದ್ಯಾಲಯದಲ್ಲಿ ಮಾಡುವುದರ ಮೂಲಕ ನಾವು ನಿಮ್ಮನ್ನು ಮತ್ತಷ್ಟು ಆಕಾಶದ ಎತ್ತರಕ್ಕೆ ಬೆಳೆಸುವಂತ ಕೆಲಸವನ್ನ ನಾನು, ನಮ್ಮೆಲ್ಲ ಅಧ್ಯಾಪಕರು, ಬೋಧಕೇತರ ಸಿಬ್ಬಂದಿಯವರು ಮಾಡ್ತಾರೆ. ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಈ ಸಂದರ್ಭದಲ್ಲಿ ಬಹಳಷ್ಟು ಏನಪ್ಪಾ ಅಂದ್ರೆ ಅನುಭವಗಳನ್ನ, ಆ ವಿಚಾರಗಳನ್ನ ನಾವೆಲ್ಲ ಹಂಚಿಕೊಂಡಿದ್ದೀವಿ. ಕೃತಿ ಪರಿಚಯ ಬಹಳಷ್ಟು ಚೆನ್ನಾಗಿ ಆಗಿದೆ. ಮುಖ್ಯ ಅತಿಥಿಗಳ ಮಾತು ಬಹಳ ತುಂಬಾ ಚೆನ್ನಾಗಿ ಮೂಡಿ ಬಂದಿದಾವ. ಜೊತೆಗೆ ಬೇವಿನಗಿಡ ಸರ್ದಂತೂ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಮಾತುಗಳನ್ನ ನಾವೆಲ್ಲ ಕೇಳಿದ್ದೀವಿ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ, ಕವಿ ಮಿತ್ರರಿಗೆ, ಸಹೃದಯರಿಗೆ ಮತ್ತೊಮ್ಮೆ ನಾನು ನನ್ನ ಅನಂತ ಅಭಿನಂದನೆಗಳನ್ನ ಸಮರ್ಪಿಸುತ್ತಾ ನನ್ನ ಈ ಅಧ್ಯಕ್ಷ ನುಡಿಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮಸ್ಕಾರ.
ಗುರುವನ್ನು ಮೀರಿ ಶಿಷ್ಯ ಬೆಳೆದಾಗ ಮಾತ್ರ ಗುರುವಿಗೆ ನಿಜವಾದ ಆನಂದವಾಗಲು ಸಾಧ್ಯ. ಹಾಗೆಯೇ ನಮ್ಮೆಲ್ಲರಿಗೂ ಪ್ರೋತ್ಸಾಹದಾಯಕರಾಗಿರುವ ಪ್ರಾಚಾರ್ಯರಿಗೆ ಧನ್ಯವಾದಗಳು. ಜನ್ಮ ಕೊಟ್ಟ ತಾಯಿಯ ಪಾದಕ್ಕೆ ಮಾಡಬೇಕು ಭಕ್ತಿಯ ವಂದನೆ. ಜನ್ಮ ಕೊಟ್ಟ ತಾಯಿಯ ಪಾದಕ್ಕೆ ಮಾಡಬೇಕು ಭಕ್ತಿಯ ವಂದನೆ. ಜ್ಞಾನ ಕೊಟ್ಟ ಗುರುವಿನ ಪಾದಕ್ಕೆ ಮಾಡಬೇಕು ಹೃದಯದ ವಂದನೆ. ಜ್ಞಾನ ಕೊಟ್ಟ ಗುರುವಿನ ಪಾದಕ್ಕೆ ಮಾಡಬೇಕು ಹೃದಯದ ವಂದನೆ. ಹಾಗೆಯೇ ಈ ಕಾರ್ಯಕ್ರಮ ತಮ್ಮದೆಂಬ ಪ್ರೀತಿಯಿಟ್ಟು ಆಗಮಿಸಿದ ಗಣ್ಯರಿಗೆ ಮಾಡಬೇಕು ತುಂಬು ಪ್ರೀತಿಯ ವಂದನೆ. ಇದೀಗ ವಂದನಾರ್ಪಣಾ ಕಾರ್ಯಕ್ರಮ ಡಾಕ್ಟರ್ ಮೀನಾಕ್ಷಿ. ಇದೀಗ Doctor F D Gaddigoudar sir ಅವರಿಗೆ ಪ್ರೀತಿಯ ಸನ್ಮಾನ. ಧನ್ಯವಾದಗಳು. ಇದೀಗ ವಂದನಾರ್ಪಣಾ ಕಾರ್ಯಕ್ರಮ ಡಾಕ್ಟರ್ ಮೀನಾಕ್ಷಿ ಮಡಿವಾಳರ್ ಮೇಡಮ್ ಅವರಿಂದ.
ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಅದೇ ರೀತಿ ಪ್ರಾರಂಭವಾದಂತಹ ಒಂದು ಕಾರ್ಯಕ್ರಮ ಮನಸ್ಸಿಲ್ಲದಿದ್ದರೂ ಕೊನೆಗೊಳ್ಳಲೇಬೇಕಾಗುತ್ತೆ ಎನ್ನುತ್ತಾ, ಸಾಧನೆಗೆ ಸಮಾಧಾನ ಬೇಕು, ಸಾಧನೆಯ ಮಾರ್ಗದಲ್ಲಿ ತಾಳ್ಮೆ ಬೇಕು, ಸಾಧಿಸುವ ಕಾರ್ಯದಲ್ಲಿ ಶಾಂತಿ ಬೇಕು, ಸಾಧನೆಯ ಸತ್ವವನ್ನು ಅರಿಯಲು ಉತ್ತಮ ಮನಸ್ಸು ಬೇಕು. ಇವೆಲ್ಲವುಗಳಿದ್ದವಗೆ ಗುರುವೆಂಬ ಶಕ್ತಿ ಬೇಕು, ಪರಿಶ್ರಮವೆಂಬ ಸಾಧನ ಬೇಕು ಎಂದು ಎನ್ನುತ್ತಾ ನನ್ನ ಎರಡು ವಂದನಾರ್ಪಣಾ ಮಾತುಗಳನ್ನು ನಾನು ಪ್ರಾರಂಭಿಸ್ತೇನೆ. ಪ್ರಪ್ರಥಮವಾಗಿ ಈ ಒಂದು ಸುಂದರ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಹಿಸಿದಂತ ಹಾಗೂ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಹಾಗೂ ನಮ್ಮೆಲ್ಲರಿಗೂ ಈ ಒಂದು ಆ ಕೃತಿಯ ಒಂದು ಆ ಸಾರವನ್ನ ತಿಳಿಸಿದಂತಹ ನಮ್ಮ F D doctor F D Gaddi Gowda sir ಇವರಿಗೆ ಈ ಒಂದು ವೇದಿಕೆಯ ಪರವಾಗಿ ಪರವಾಗಿ ಹೃತ್ಪೂರ್ವಕ ವಂದನೆಗಳು.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ನಾಗೇಶ್ ಜಿ ನಾಯಕ್ ಸರ್, ಕವಿಗಳು ಹಾಗೂ ವಿಮರ್ಶಕರು, ಸವದತ್ತಿ ಇವರಿಗೆ ಹಾಗೂ ಅವರ ಮುದ್ದು ವಿದ್ಯಾರ್ಥಿಯ ಒಂದು ಹೆಮ್ಮೆಯನ್ನ ಹೆಮ್ಮೆಯ ವಿದ್ಯಾರ್ಥಿಯ ಬಗ್ಗೆ ವಿದ್ಯಾರ್ಥಿಯನ್ನ ಕೊಂಡಾಡಿದಂತ ನಮ್ಮ ನಾಯಕ್ ಸರ್ ಇವರಿಗೂ ಸಹ ನಮ್ಮ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಯ ಪರವಾಗಿ ಹಾಗೂ ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಈ ಒಂದು ವೇದಿಕೆಯ ಮೂಲಕ ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಬಸವರಾಜ್ ಪಟ್ಟಣಶೆಟ್ಟಿ ಸರ್, ಉಪಾಧ್ಯಕ್ಷರು, ಸಹೃದಯ ಸಾಹಿತ್ಯ ಪ್ರತಿಷ್ಠಾನ ಸವದತ್ತಿ ಇವರಿಗೂ ಸಹ ಈ ಒಂದು ವೇದಿಕೆಯ ಮೂಲಕ ಹೃತ್ಪೂರ್ವಕವಾದಂತಹ ವಂದನೆಗಳು. ಅದೇ ರೀತಿಯಾಗಿ ಈ ಒಂದು ಕೃತಿಯ ಬಿಡುಗಡೆಯನ್ನು ಮಾಡಿದಂತಹ ಡಾಕ್ಟರ್ ಬಸು ಬೇವಿನ ಗಿಡದ್ ಸರ್, ಖ್ಯಾತ ಕತೆಗಾರರು, ಕವಿಗಳು ಆದಂತಹ ನಮ್ಮ ಬಸು ಬೇವಿನ ಗಿಡದ್ ಸರ್ ಅವರು ನಮ್ಮ ನಮ್ಮ ಮುಂದೆ ನಮ್ಮ ಎಲ್ಲ ಕವಿಗಳನ್ನು ಸಹ ನಮ್ಮೆಲ್ಲರ ನಮ್ಮೆಲ್ಲರ ಮುಂದೆ ಅವರ ನೆನಪುಗಳನ್ನ ತೆರೆದಿಟ್ಟಂತಹ ಬೇವಿನ ಗಿಡದ್ ಸರ್ ಅವರಿಗೂ ಸಹ ಈ ವೇದಿಕೆ ಮೂಲಕ ಹೃತ್ಪೂರ್ವಕವಾದಂತಹ ಅನಂತ ಅನಂತ ವಂದನೆಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಬೇರು ಮತ್ತು ಚಿಗುರು ಈ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘದ ಸಂಚಾಲಕರಾದಂತಹ ನಮ್ಮ ಮಹಾವಿದ್ಯಾಲಯದ ಗ್ರಂಥಪಾಲಕರಾದಂತಹ ನಮ್ಮ ಮಲ್ಲಿಕಾರ್ಜುನ್ ಕುಮಾರ್ ಸರ್ ಇವರಿಗೂ ಸಹ ಈ ವೇದಿಕೆಯ ಮೂಲಕ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ಮಹಾವಿದ್ಯಾಲಯ, ಹೆಮ್ಮರವಾದಂತಹ ಮಹಾವಿದ್ಯಾಲಯದ ಬೇರಾಗಿ ನಿಂತಹ ನಮ್ಮ ಹಳೆಯ ವಿದ್ಯಾರ್ಥಿ ಶ್ರೀ Channabasayya V Pujer ಇವರಿಗೂ ಸಹ ನಾನು ಈ ಮಹಾವಿದ್ಯಾಲಯದ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಪರವಾಗಿ ಹಾಗೂ ನಮ್ಮ ಬೋಧಕ ಬೋಧಕೇತರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಒಂದು ಕೃತಿ ಕುರಿತು ಮಾತನಾಡಿದಂತಹ ಡಾಕ್ಟರ್ ರಾಜಶೇಖರ್ ಬಿರಾದಾರ್ ಸರ್ ಇವರು ಆ ಒಂದು ಕೃತಿಯ ಎಸಳು ಎಸಳನ್ನು ಸಹ ತೆರೆದಿಟ್ರು, ಅಗಳಗಳನ್ನು ಸಹ ನಮಗೆ ಉಣಬಡಿಸಿದಂತಹ ಡಾಕ್ಟರ್ ಬಿರಾದಾರ್ ಸರ್ ಇವ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಯರಗಟ್ಟಿ ಇವರಿಗೂ ಸಹ ನಾನು ಈ ಒಂದು ವೇದಿಕೆಯ ಪರವಾಗಿ ಅನಂತ ಅನಂತ ವಂದನೆಗಳನ್ನ ಅರ್ಪಿಸುತ್ತೇನೆ.
ಅದೇ ರೀತಿಯಾಗಿ ಒಂದು ಮರ ಹೆಮ್ಮರವಾಗಲಿಕ್ಕೆ ಕಾರಣೀಭೂತ ಆದಂತಹ ಬೇರು ಬೇರುಗಳಾದಂತಹ ನಮ್ಮ ಮಹಾವಿದ್ಯಾಲಯವೆಂಬ ಹೆಮ್ಮೆರಕ್ಕೆ ಕಾರಣೀಭೂತರಾದಂತಹ ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿನಿಯರನ್ನು ಹಾಗೂ ಹೊಸ ಚಿಗುರುಗಳಾದಂತಹ ನಮ್ಮ ಹೊಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸಹ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಅನಂತ ಅನಂತ ಹೃದಯಪೂರ್ವಕ ವಂದನೆಗಳನ್ನು ಅವರಿಗೂ ಸಹ ಅರ್ಪಿಸಲಿಕ್ಕೆ ಇಷ್ಟಪಡುತ್ತೇನೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ನಮ್ಮ ನೇಸರ್ಗಿ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರು, ಗಣ್ಯ ಮಾನ್ಯರನ್ನು ಸಹ ನಾನು ಈ ವೇದಿಕೆಯ ಮೂಲಕ ಅಭಿನಂದಿಸಲಿಕ್ಕೆ ಇಚ್ಛಿಸುತ್ತೇನೆ. ಅದೇ ರೀತಿಯಾಗಿ ಈ ಆ, ಚನ್ನಬಸಯ್ಯ ಅವರ ತಂದೆ ತಾಯಿಗಳು, ಪಾಲಕರು ಮತ್ತು ಅವರ ಸಹೋದರಿ, ಆ, ಅವರೊಂದಿಗೆ ಬಂದಂತಹ ಎಲ್ಲ ಅತಿಥಿಗಳನ್ನು ಸಹ ನಾನು ನಮ್ಮ ಮಹಾವಿದ್ಯಾಲಯದ ಪ- ಮಹಾವಿದ್ಯಾಲಯದ ಪರವಾಗಿ ಆ, ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅವರಿಗೂ ಸಹ ಅರ್ಪಿಸುತ್ತೇನೆ. ಕೊನೆಯದಾಗಿ ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿದಂತಹ ಕಾರಣೀಭೂತರಾದಂತಹ ಪ್ರತಿಯೊಬ್ಬರನ್ನು ಈ ಕಾರ್ಯಕ್ರಮದಲ್ಲಿ ನೆನೆಯುತ್ತಾ ಅವರೆಲ್ಲರಿಗೂ ಈ ವೇದಿಕೆಯ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ- ಈ ಒಂದು ಎರಡು ಮಾತುಗಳ ಮುಖಾಂತರ ನನ್ನ ವಂದನಾರ್ಪಣಾ ಭಾಷಣವನ್ನು ನಾನು ಮುಗಿಸುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.